Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಏನಂದರೆ, ನಾನು ನಿಮಗೆ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬೇಳೆ ಸಾಂಬಾರನ್ನ ನಾವು ಥರ ಥರದಲ್ಲೂ ಮಾಡ್ಬೋದು, ಯಾವ ತರಕಾರಿ ಬೇಕಾದರೂ ಹಾಕ್ಕೊಂಡು ಮಾಡ್ಬೋದು. ನಾನಿಲ್ಲಿ ಇವತ್ತು ತೊಗೊಂಡಿರೋಂತಹ ತರಕಾರಿಗಳು ಎರಡು ಕ್ಯಾರೆಟ್ ತೊಗೊಂಡಿದ್ದೀನಿ, ಸ್ವಲ್ಪ ಬೀನೀಸ್ ತೊಗೊಂಡಿದ್ದೀನಿ, ಮತ್ತು ಮಸಾಲೆಗೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಮತ್ತು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ ಲವಂಗ ಮತ್ತು ಸ್ವಲ್ಪ ಶುಂಠಿ, ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಒಂದು ಬಟ್ಟಲಾಗುವಷ್ಟು ಬೇಳೆ ತೊಗೊಂಡಿದ್ದೀನಿ. ನಾನಿವಾಗ ಆ ಬೇಳೆನ ಸ್ವಲ್ಪ ನೆನೆಸಿಡ್ತೀನಿ. ನೀವು ಕುಕ್ಕರಲ್ಲಿ ವಿಷಲಾದರೂ ಹೊಡೆಸ್ಬೋದು, ಇಲ್ಲ ನೆನೆಸಾದರೂ ಇಡ್ಬೋದು. ನಾನು ನೆನೆಸಿಟ್ಟಿದ್ದೀನಿ ಇಲ್ಲಿ. ಇವಾಗ ನಾನು ಇನ್ನೊಂದು ಜಾರ್ ತೊಗೊಂಡು ಅದಕ್ಕೆ ನಾನು ಕಟ್ ಮಾಡಿಟ್ಕೊಂಡಿದ್ದಂತಹ ಕಾಯಿಗೊ ಕಾಯಿ ಹಾಕ್ಕೋತಾ ಇದ್ದೀನಿ. ಅದಾದ ನಂತರ ಇಲ್ಲಿ ಟೊಮೊಟೊ ಹಾಕ್ಕೋತೀನಿ. ಕಾಯಿ ಮತ್ತು ಟೊಮೊಟೊ ಮತ್ತು ಮಸಾಲೆ ಪುಡಿ ಈ ಮೂರನ್ನು ಚೆನ್ನಾಗಿ ಮಿಕ್ಸಿಲಿ ನುಣ್ಣಗಾಗೋವರೆಗೂ ರುಬ್ಕೋಬೇಕು. ನೀವು ಎಷ್ಟು ಜನಕ್ಕೆ ಮಾಡ್ತೀರ ಅಷ್ಟು ಮಸಾಲೆ ಗೊತ್ತಿರುತ್ತೆ. ನಾನಿಲ್ಲಿ ತ್ರೀ ಮೆಂಬರ್ಸ್ಗೆ ಮಾಡ್ತಾ ಇರೋದ್ರಿಂದ ಒನ್ ಆ್ಯಂಡ್ ಹಾಫ್ ಸ್ಪೂನು ಮಸಾಲೆ ತಗೋತಾ ಇದ್ದೀನಿ, ಅಂದರೆ ಖಾರದ ಪುಡಿ ತಗೋತಾ ಇದ್ದೀನಿ. ನಾನಿವಾಗ ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಶುಂಠಿ ಇತ್ತಲ್ಲ, ಅದನ್ನು ಜಜ್ಕೋತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸಣ್ಣ ಜಾರಲ್ಲಿ ರುಬ್ಕೋಬೋದು, ಅದನ್ನು ಪೇಸ್ಟ್ ಮಾಡ್ಕೋಬೋದು. ನಾನು ಕುಕ್ಕರ್ಗೆ ಸಾಂಬಾರು ಮಾಡಲ್ಲ, ಯಾಕಂದರೆ ಕುಕ್ಕರಲ್ಲಿ ಸಾಂಬಾರು ಚೆನ್ನಾಗಿರಲ್ಲ ಅಂತ ನಾನು ಒಂದು ತಪ್ಪಲೆ ಇಟ್ಕೋತಾ ಇದ್ದೀನಿ. ತಪ್ಪಲೆಗೆ ಸ್ವಲ್ಪ ಎಣ್ಣೆ ಬಿಡ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಸಾಸಿವೆ ಹಾಕ್ಕೋತೀನಿ. ಅದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೋತೀನಿ. ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ನಾನು ಅದೇ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಅದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡ ತಕ್ಷಣ ನೀವು ಪೇಸ್ಟ್ ಮಾಡ್ಕೊಂಡಿದ್ರಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದನ್ನ ಚೆನ್ನಾಗಿ ಹಾಕ್ಕೊಂಡು ಹುರ್ಕೊಳ್ಳಿ. ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಳಿ. ಅದಾದ ನಂತರ ನೀವು ಅದೆಲ್ಲ ಚೆನ್ನಾಗಿ ಹುರಿದ ನಂತರ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿನೂ ಅಷ್ಟೇ ಹಸಿ ಸ್ಮೆಲ್ ಹೋಗಬೇಕು, ಅದೇ ಥರ ಹುರ್ಕೊಳ್ಳಿ. ನಾನೀಗ ನೋಡಿ ಯಾವ ಥರ ಹುರ್ಕೋತಾ ಇದ್ದೀನಿ ಅಂತ. ಆ ಥರ ಒಂದು ಐದು ನಿ ಐದು ನಿಮಿಷ ಸಾಕು, ಐದು ನಿಮಿಷ ಹುರ್ಕೊಂಡ್ರೆ ಸಾಕು. ಅದು ಹುರ್ಕೊಂಡ ನಂತರ ನೀವು ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನ ತೊಳೆದು ಹಾಕ್ಕೋತಾ ಇದ್ದೀನಿ ನಾನು. ಅದನ್ನ ನೀವು ಚೆನ್ನಾಗಿ ಎಣ್ಣೆಲ್ಲೇ ಹುರ್ಕೊಳ್ಳಿ. ಎಷ್ಟು ಚೆನ್ನಾಗಿ ಎಣ್ಣೆಲಿ ಹುರ್ಕೋತೀರ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಣ್ಣೆಲ್ಲೇ ಹುರ್ಕೋತಾ ಇದ್ದೀನಿ. ಒಂದು ಹತ್ತು ನಿಮಿಷ ಎಣ್ಣೆಲಿ ಹುರ್ಕೊಳ್ಳಿ, ಯಾಕಂದರೆ ನಾವು ಮಿಕ್ಸಿ ಇದಕ್ಕೆ ಸಾರಿ ಕುಕ್ಕರ್ಗೆ ಹಾಕ್ತಾ ಇಲ್ವಲ್ಲ, ಅದಕ್ಕೋಸ್ಕರ ಇದರಲ್ಲೇ ತಪ್ಪಲೆಯಲ್ಲಿ ಇದರಲ್ಲಿ ಒಗ್ಗರಣೆಯಲ್ಲೇ ಚೆನ್ನಾಗಿ ಹುರ್ಕೊಳ್ಳಿ. ಅದು ಹುರ್ಕೊಂಡ ನಂತರ ನೀವು ನೆನೆಸಿಟ್ಕೊಂಡಿದ್ರಲ್ಲ ಬೇಳೆನ, ಅದನ್ನ ಹಾಕ್ಕೊಳ್ಳಿ. ನೀವು ಬೇಳೆನ ಅಟ್ಲೀಸ್ಟು ಒಂದು ಹಾಫ್ ಆನ್ ಅವರ್ ಆದರೂ ನೆನೆಸಿಡಬೇಕು, ಯಾಕಂದರೆ ನಾವು ಕುಕ್ಕರಲ್ಲಿ ವಿಷಲ್ ಕುಗ್ಸೋದಾದರೆ ನಿಮಗೆ ನೆನೆಸಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನಾನಿಲ್ಲಿ ಕುಕ್ಕರಲ್ಲಿ ಕೂಗ್ತಾ ಕೂಗಿಸ್ತಾ ಇಲ್ವಲ್ಲ, ಸೊ ಅದಕ್ಕೆ ನಾನು ನೆನೆಸಿಟ್ಕೊಂಡಿರ್ತೀನಿ. ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಕೋತೀನಿ. ಈಗ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೇ ಸ್ವಲ್ಪ ಉಪ್ಪು ಹಾಕ್ಕೊಬಿಡಿ. ನಿಮ್ಮ ಮಿನಿಮಮ್ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ತಿರುವಿ ಒಗ್ಗರಣೆಲೇ ಸ್ವಲ್ಪ ಚೆನ್ನಾಗಿ ಬೇಯಿಸಿ, ಅದು ಒಗ್ಗರಣೆಲಿ ಬೆಂದ್ರೇ ಚೆನ್ನಾಗಿರುತ್ತೆ ಎಣ್ಣೆ ಜೊತೆ. ಅದಾದ ನಂತರ ನೀವು ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಆದರೂ ಇದರಲ್ಲಿ ಬೇಯಿಸಿ. ಅದಾದಮೇಲೆ ನೀವು ಮಸಾಲೆ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ಮಾತ್ರ ಮಸಾಲೆ ಹಾಕಬೇಡಿ, ಅದು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡ ನಂತರನೇ ನೀವು ಮಸಾಲೆನ ಆ್ಯಡ್ ಮಾಡಿ ಅದರೊಳಗಡೆನ. ನಾನಿವಾಗ ಮಸಾಲೆ ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿ ಹುರ್ಕೊಂಡಿತ್ತು. ನಿಮಗೆ ಎಷ್ಟು ಬೇಕಷ್ಟು, ಈಗ ಒನ್ ಆ್ಯಂಡ್ ಹಾಫ್ ನಾನು ಒಂದು ಒಂದು ಸ್ಪೂನು ಅದರಲ್ಲಿ ಅರ್ಧ ಮಸಾಲೆ ಪುಡಿ ಹಾಕಿದ್ದೀನಲ್ವ, ಸೊ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನ ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸ್ಕೊಳ್ಳಿ ಸಾಕು, ಯಾಕಂದರೆ ಒಗ್ಗರಣೆಲ್ಲೇ ಬೇಯಿಸ್ಕೊಂಡಿರ್ತೀರಲ್ಲ ಅದರಿಂದ. ಸೊ ಸಾಂಬಾರು ರೆಡಿಯಾಗಿದೆ ನೋಡಿ. ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ ಮತ್ತು ಮುದ್ದೆ ಜೊತೆಯೂ ನೀವು ತಿನ್ಬೋದು. ನೀವು ಮಕ್ಕಳಿಗೆ ಇದನ್ನು ತಿನ್ನಿಸಿದ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಯಾಕಂದರೆ ಬೇಳೆ, ಕ್ಯಾರೆಟು, ಬೀನ್ಸು ಎಲ್ಲದು ಇರೋದ್ರಿಂದ. ನಿಮ್ಮ ಮನೇಲೂ ಈ ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.